ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನೊಂದು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Bengal Warriors versus Haryana Steelers ಏನ್ ಮ್ಯಾಚ್ ಗುರು. ಬೆಂಗಾಲ್ ವಾರಿಯರ್ಸ್ ಸ್ಟಾರ್ಟಿಂಗ್ ಆಡಿದ್ ನೋಡಿದ್ರೆ ಪಕ್ಕಾ ಇವತ್ತು ಗೆಲ್ತಾರೆ ಅಂತ ಅನ್ಕೊಂಡಿದ್ದು. ಬಟ್ ಹರಿಯಾಣ ಸ್ಟೀಲರ್ಸ್ ಏನ್ ಕಮ್ ಬ್ಯಾಕ್ ಗುರು, ಅವರ ಡಿಫೆನ್ಸ್ ಮೂಲಕನೇ ಕಮ್ ಬ್ಯಾಕ್ ಮಾಡಿದ್ದು. ಅದನ್ನು ಕೂಡ ಮಣಿಂದರ್ ಪಾಯಿಂಟ್ ಅವ್ರನ್ನ ತಗೊಂಡೇನೆ ಅವರು ಕಮ್ ಬ್ಯಾಕಿಗೆ ಪ್ರಮುಖವಾದ ಕಾರಣ ಆಯ್ತು ಅಂತ ನನ್ಗಂತೂ ಅನಿಸ್ತು ಗುರು. ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಔಟ್ ಆದ್ರೆ ಇನ್ನೇನ್ ತಾನೇ ಆಗುತ್ತೆ ಗುರು. ಅದರಲ್ಲೂ ಕೂಡ ಇಲ್ಲಿ ಬೇಡದೇ ಇರುವಂತ ಬೇಜಾನ್ ದಾಖಲೆಗಳು ಕೂಡ ಆದವು. ಸೊ ಏನೇನು ಅಂತ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಹಾಲಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗ್ಬಿಡೋಣ, ಮತ್ತೆ ಯಾಕೆ ತಡ ಮಾಡೋದು. ಬೆಂಗಾಲ್ ವಾರಿಯರ್ಸ್ ಸ್ಟಾರ್ಟಿಂಗ್ ನಲ್ಲಿ ಆಡಿದ ರೀತಿನ ನೋಡಿದ್ರೆ ಖಂಡಿತ ಇವತ್ತಿನ ಈ ಮ್ಯಾಚ್ ಗೆಲ್ತಾರೆ, ಇವತ್ತಿನ ಗೆಲುವು ಅವರ ಪಾಲಿಗೆ ಅಂತ ಅನ್ಕೊಂಡಿದ್ದು. ಬಟ್ ಒಂದು ಟೈಮಲ್ಲಿ ಹರಿಯಾಣ ಸ್ಟೀಲರ್ಸ್ ತಂಡ ಮೇಲುಗೈ ಸಾಧಿಸ್ತಾರೆ, ಬಟ್ ವಾಪಸ್ ಕಮ್ ಬ್ಯಾಕ್ ಮಾಡ್ತಾರೆ ಬೆಂಗಾಲ್ ವಾರಿಯರ್ಸ್ ತಂಡ. ಸೊ ಅಲ್ಲಿಂದ ಏನಾದ್ರು ಹಿಡಿತ ಸಾಧಿಸ್ತಾರೆ ಅನ್ಕೊಂಡ್ರೆ ಮತ್ತೆ ಬಿಟ್ಕೊಟ್ಬಿಡ್ತಾರೆ. ಬಟ್ ಹರಿಯಾಣ ಸ್ಟೀಲರ್ಸ್ ನ ಪ್ರಮುಖವಾದ ಗೆಲುವಿಗೆ ಕಾರಣ ಆಗಿದ್ದು ಸೂಪರ್ ಟ್ಯಾಕಲ್ ಸಿಚುವೇಶನ್. ಸುಮಾರು ಮೂರು ಬಾರಿ ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಬೆಂಗಾಲದ ಹೆಬ್ಬುಲಿ Manidhar Singh ಅವ್ರನ್ನ ಬೇಟೆ ಆಡ್ತಾರೆ. ಸೊ ಈ ಮೂರು ಬಾರಿ ಪಾಯಿಂಟ್ ಏನಿದೆ ಅದು ಆರು ಟ್ಯಾಕಲ್ ಪಾಯಿಂಟ್ ಲೆಕ್ಕ ಆಗುತ್ತೆ ಗುರು. ಒಬ್ಬ ವ್ಯಕ್ತಿನ ಆರು ಸರಿ ಟ್ಯಾಕಲ್ ಮಾಡಿದ ರೇಂಜಿಗೆ ಆಯ್ತು ಅಂದ್ರೆ ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಒಂದು ಸಲ ಔಟ್ ಮಾಡಿದ್ರೆ ಎರಡು ಟ್ಯಾಕಲ್ ಪಾಯಿಂಟ್ ಸಿಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಬೆಂಗಾಲ್ ವಾರಿಯರ್ಸ್ ತಂಡ ಪ್ರಮುಖವಾದ ಸೋಲಿಗೆ ನನ್ಗಂತೂ Manidhar Singh ಅವರೇನೆ ಪ್ರಮುಖವಾದ ಕಾರಣ ಅಂತ ಅನಿಸ್ತು. ಶ್ರೀಕಾಂತ್ ಜಾಧವ್ ಅವರು ಅದ್ಭುತವಾಗಿ ರೈಡ್ ಮಾಡ್ತಾ ಇದ್ರು, ಅವ್ರನ್ನೇನೆ ಕಳಿಸ್ಬೋದಾಯ್ತು. ಯಾಕೆ ಮಣಿ ಅವ್ರನ್ನ ಕಳಿಸ್ಬಿಟ್ಟು ತಗಳಾಕೊಂಡ್ರು ಬೆಂಗಾಲ್ ವಾರಿಯರ್ಸ್ ತಂಡ ಅಂತ ಗೊತ್ತೇ ಆಗ್ಲಿಲ್ಲ ಗುರು. ಇನ್ನು ರೈಟ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡನ್ನೂ ಕೂಡ ಸಮ ಇದ್ದಾರೆ ಗುರು. ಸೂಪರ್ ರೈಡ್ ವಿಚಾರಕ್ಕೆ ಬಂದ್ರೆ ಹರಿಯಾಣ ಸ್ಟೀಲರ್ಸ್ ತಂಡ ಎರಡು ಸೂಪರ್ ರೈಡ್ ಮಾಡ್ತಾ ಇದ್ರಲ್ಲಿ ಬಾಹುಬಲಿ ಸಿದ್ಧಾರ್ಥ್ ದೇಸಾಯಿ ಅವ್ರು ಬೇರೆ ಸಬ್ಸ್ಟಿಟ್ಯೂಟ್ ಆಗಿ ಬಂದ್ಬಿಟ್ಟು ಚಿಂದಿಯಾಗಿ ಸೂಪರ್ ರೈಡ್ ಮಾಡ್ತಾರೆ. ಬಟ್ ಕೊನೆಯಲ್ಲೂ ಕೂಡ ಕಮ್ ಬ್ಯಾಕ್ ಮಾಡಬೇಕು. ಕೊನೆ ರೈಡ್ ಅನ್ನು ಕೂಡ ಸುಮ್ಮನೆ ಪಾಯಿಂಟ್ಗಳು ಎಕ್ಸ್ಟ್ರಾ ಕೊಟ್ ಕಳಿಸ್ಬಿಟ್ರು. ಡಿಫೆನ್ಸ್ ಅಂತೂ ಸಾಕಷ್ಟು ವೀಕ್ ಆಗಿ ಕಾಣಿಸ್ತಾ ಇತ್ತು ಬೆಂಗಾಲ್ ವಾರಿಯರ್ಸ್ ತಂಡದ್ದು. ಅದ್ ಬಿಟ್ರೆ ಇಬ್ರು ಕೂಡ ಒಂದೊಂದು ಬಾರಿ ಆಲ್ ಔಟ್ ಆಗ್ತಾರೆ. ಎಕ್ಸ್ಟ್ರಾ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ನಾಲ್ಕು ಎಕ್ಸ್ಟ್ರಾ ಪಾಯಿಂಟ್ ತಗೊಂಡಿದ್ದು ಬೆಂಗಾಲ್ ವಾರಿಯರ್ಸ್ ತಂಡ, ಎರಡು ಎಕ್ಸ್ಟ್ರಾ ಪಾಯಿಂಟ್ ತಗೊಂಡಿರೋದು ಹರಿಯಾಣ ಸ್ಟೀಲರ್ಸ್ ತಂಡ. ಬಟ್ ಇವತ್ತಿನ ಮೈನ್ ಹೀರೋ ಹರಿಯಾಣ ಸ್ಟೀಲರ್ಸ್ಗೆ ಆಗಿದ್ದು ಚಂದ್ರನ್ ರಂಜಿತ್ ಏಳು ಅಂಕಗಳನ್ನ ಕಲೆ ಹಾಕಿದ್ರೆ ಶಿವಂ ಪತ್ರೆ ಅವರು ಏಳು ಅಂಕನ ಕಲೆ ಹಾಕೊಡ್ತಾರೆ. ಇನ್ನು ವಿನಯ್ ಅವರು ಆರು ಅಂಕನ ಕಲೆ ಹಾಕ್ತಾರೆ. ಮೋಹಿತ್ ಮೂರು ಟ್ಯಾಕಲ್, ಜೈದೀಪ್ ಮೂರು ಟ್ಯಾಕಲ್, ಮೋಹಿತ್ ಕೊಲ್ರೇ ಮೂರು ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಬಟ್ ಬೆಂಗಾಲ್ ವಾರಿಯರ್ಸ್ ತಂಡದ ಪರವಾಗಿ ಶ್ರೀಕಾಂತ್ ಜಾಧವ್ ಸೂಪರ್ ಟೆನ್ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇರ್ತಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಚಾನ್ಸ್ ಕೊಟ್ಟಿದ್ದಿದ್ರೆ ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸ್ ತಂಡ ಇವತ್ತು ಗೆದ್ದಿರೋದು ಅಂತ ಅನ್ಸುತ್ತೆ ಗುರು. ಇನ್ನ Manidhar Singh ಅವರು ಎಂಟು ಅಂಕಗಳನ್ನ ತಗೊಳ್ತಾರೆ ಈ ಮ್ಯಾಚ್ ನಲ್ಲಿ. ಬಿಟ್ರೆ ಆದಿತ್ಯ ಎಸ್ ಶಿಂಡೆ ಅವರು ಮೂರು ಟ್ಯಾಕಲ್ ಪಾಯಿಂಟ್ ಹಾಗೂ ವೈಭವ್ ಅವರು ಎರಡು ಜಸ್ಪ್ರೀತ್ ಸಿಂಗ್ ಎರಡು ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಬಟ್ ಇದೆಲ್ಲ ಸಾಕಾಗೋದಿಲ್ಲ ಗುರು, ಒಂದು ಮ್ಯಾಚ್ ಗೆಲ್ಬೇಕು ಅಂದ್ರೆ ಟೀಮ್ ಪರ್ಫಾರ್ಮೆನ್ಸ್ ಮಾಡಬೇಕಾಗುತ್ತೆ. ಬಟ್ ಇವರ ಟೀಮ್ ಪರ್ಫಾರ್ಮೆನ್ಸ್ ಮಾಡ್ತಿತ್ತು, ಬಟ್ ಮಣೀಂದರ್ ಅವರು ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಗಿದ್ದು ಇವರ ತಂಡಕ್ಕೆ ಹೊಡ್ತಾ ಬಿತ್ತು ಅಂತ ನನಗಂತೂ ಸ್ಪೆಷಲಿ ಆಗಿ ಅನ್ನಿಸ್ತು ಗುರು. ಮಣೀಂದರ್ ಅವ್ರಿಗೆ ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ರೈಡಿಂಗ್ ಅಷ್ಟು ಕಂಟ್ರೋಲಿಂಗ್ ಇರೋಲ್ಲ, ಯಾಕೆಂದ್ರೆ ಅವ್ರ ಅಥವಾ ರನ್ನಿಂಗ್ ಟ್ಯಾಕಲ್ ಅಷ್ಟು ಚೆನ್ನಾಗಿಲ್ಲ. ಅವ್ರು ಒಂದೇ ಕಡೆ ನಿಂತು ರೈಡ್ ಮಾಡ್ತಾರೆ, ಎಕ್ಸ್ಟ್ರಾ ಫುಟ್ ಮೂವ್ಮೆಂಟ್ ಮಾಡೋಕ್ ಹೋಗೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಬೇಗ ಟ್ಯಾಕಲ್ ಆಗ್ತಾರೆ. ಸೂಪರ್ ಟ್ಯಾಕಲ್ ಅಂತ ಸಿಚುವೇಶನ್ ಬಂದ್ರೆ ರನ್ನಿಂಗ್ ಮೂವ್ಮೆಂಟ್ ಇರಬೇಕಾಗುತ್ತೆ, ಸ್ಕಿಲ್ಸ್ ವೈಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇರಬೇಕಾಗುತ್ತೆ. ಸೊ ಬಟ್ ಮಣಿಂದರ್ ಅವ್ರ ಹತ್ರ ಸ್ಕಿಲ್ ಇದೆ, ಬಟ್ ಆ ರನ್ನಿಂಗ್ ಮೂವ್ಮೆಂಟ್ ಏನಿದೆ ಅಷ್ಟಿಲ್ಲ. ಫುಟ್ ವರ್ಕ್ ಒಂದೇ ಕಡೆ ಮಾಡೋ ಕಾರಣ ಅವರು ಬೇಗನೆ ಔಟ್ ಆಗ್ತಾ ಇದ್ರು. ಸೊ ಆ ಕಾರಣಕ್ಕೋಸ್ಕರ ಇವತ್ತು ಮಣಿಂದರ್ ಅವರು ಕಡೆ ಮಲ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನೋಡ್ಕೋಬೇಕು ಅಷ್ಟೇ ಗುರು. ಈ ಮ್ಯಾಚ್ ಅಂತೂ ಕಂಪ್ಲೀಟ್ಲಿ ಆಫ್ ಆಗೋಯ್ತು. ಸೊ ನಿಮ್ಗೆ ಅನಿಸುತ್ತೆ Haryana Steelers versus Bengal Warriors, ನಿಮ್ಮ ಫೇವರೇಟ್ ಪ್ಲೇಯರ್ ಯಾರು ಅನ್ನೋದನ್ನ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.